ಅಲ್ಲ ಯಶೋದಿ, ಏನು ಮಾಡ್ತಾ ಇದೀವ ಹೇಳಿ? ಅತ್ತೆ ಏನು ಮಾಡ್ತಾ ಇದ್ದಾವ? ಏನು ಮಾಡೋದು ಮನೆಯಲ್ಲದೆ ಕಣತ್ಕೆ ಹೇಳಿ. ಯಾಕವ ಯಾಕೊಂಥರ ಮಾತಾಡ್ತಾ ಇದೆಯಲ್ಲ? ಅಲ್ಲ ಕಣತ್ಕೆ, ನಾನೇನು ಮಾತಾಡ್ತಾ ಇದ್ದಾನು? ಇದೊಳೆ ಸರಿ ಆಯ್ತು ಬಿಡಿ ನಿಮ್ದೊಳೆ. ಹಂಗಲ್ಲ ಕಣವ, ಯಾಕೊಂಥರ ಮಾತಾಡ್ತಾ ಇದೆಯಲ್ಲ? ಹಂಗೂ ಇಲ್ಲ ಹಂಗೂ ಇಲ್ಲ ಬಿಡೋದ್ಕೆ. ನಾವು ಚಾಡ್ ಗುರ್ಕಿರು ಚಾಡಿ ಹೇಳಿ ಅವನು ಮಗನೂ ದೂರ ಮಾಡಿವಿ. ಎಲ್ಲಾರು ಕೊಟ್ಟು ಒಂದು ಬೇಡ ಅಂದ್ಬಿಟ್ಟು ನಮ್ಮ ಅವ್ವಂಗೆ ಚಾಡಿ ಹೇಳಿ ಹೇಳಿ ಕೊಡ್ತೀನಿ ನಾನು. ಮೊದಲೇ ನಾವು ಸರಿಲ್ಲ, ನಮ್ಗಳು ಕೊಟ್ಟಲ್ಲ ಏನು ಮಾತು ನಿಮಗೆ? ಅವ್ವ ಯಶೋದಿ, ಮಾತಾಡೋಕ್ಕೆ ಇಷ್ಟ ಇದ್ರೆ ಮಾತಾಡು, ಇಷ್ಟ ಇಲ್ವಾ? ಇಷ್ಟ ಇಲ್ಲ ಕಣಕ್ಕೆ ನಮ್ಗೆ ಫೋನ್ ಮಾಡಿಬಿಡಿ ಅಂದ್ರೆ ನಾವು ಮಾಡೋಕ್ಕಿಲ್ಲ. ಅದಕ್ಕೆ ಹಂಗೆ ಮಾತಾಡಿ ನೀನು, ಅದಕ್ಕೆ ಹಂಗೆ ಮಾತಾಡಿ ಯಶೋದಿ? ನಾನು ಏನು ಮಾಡಿದೆ ಯಶೋದಿ ನಿನಗೆ? ಅಯ್ಯೋ, ನಾವು ನಿಮ್ಮೆ ಕೇಳಲಿಲ್ಲ, ನೀವು ಅಂದಿದ್ದೀರಿ ಬಿಟ್ಟಿದ್ದೀರಿ ಅಂತ. ಯಾರು ಕೊಟ್ಟು ಮಾತಾಡೋಕೆ ಇಷ್ಟ ಇಲ್ಲ ಕದ್ ಬಿಡೋದಕ್ಕೆ ಬೇಜಾರು ಮಾಡ್ಕೊಬಿಡಿ ನೀವು. ಕೆಲಸದೇ ಮಡ್ಗಿ ಫೋನ. ಅದಕ್ಕೆ ಯಶೋದಿ, ನಾನು ಏನೋ ಮಾಡಿದಾನು, ಇದಕ್ಕೆ ಹಿಂಗೆ ಅಡಿಗೆ ನೀನು, ಇದಕ್ಕೆ ಹಿಂಗೆ ಅಡಿಗೆ? ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ. ಅರೆ ಈಗ ಏನು ಮಾಡಿದೀವಿ ಅಂತ ಹಿಂಗೆ ಹಿಂಗೆ ಮಾತಾಡಿರಿ, ಹಿಂಗೆ ಎದೆ ತಿವ್ದಂಗೆ? ಅಯ್ಯ, ನಾವ್ ಯಾಕತ್ಕೆ ನಿಮ್ಗೆ ಎದೆ ತಿವ್ದಂಗೆ ಮಾತಾಡವ? ಇದೊಳೆ ಸರಿ ಆಯ್ತು ಬಿಡಿ ನಿಮ್ದೊಳೆಯ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಎದೆ ತಿವ್ದಂಗೆ ಮಾತಾಡ್ತಿರೋದು ನೀವು, ಎದೆ ತಿವ್ದಂಗೆ ಮಾತು ಮಾಡಿರೋದು ನೀವು. ಇವತ್ತು ಸುಮ್ಮನೆ ಯಾಕೆ ಮಾತಾಡಿರಿ? ಸುಮ್ಮನೆ ಮಾತು ಮಾತು ಬೆಳಿತವೆ ಮಡ್ಗಿ ಫೋನ. ಮಾತು ಮಾತು ಬೆಳೆದವು, ಅದೇನು ಮಾತಾಡವ? ಅದೇನು ಮಾತಾಡ್ಬೇಕು? ನಿನ್ನ ಆಸೆ ಏನಿರೋದು ಮಾತಾಡಿ ಮುಗಿಸ್ಕೋ. ಅದಕ್ಕೇನಂತೆ? ನನಗೇನು ಸುಮ್ಮನೆ ಕಾಲು ಕೆರ್ಕೊಂಡು ಜಗಳ ಮಾಡಕ್ಕೆ ಇಷ್ಟ ಇಲ್ಲ ಅದಕ್ಕೆ ಮಡಗಿ. ನಮ್ಗೇನು ಇಷ್ಟ ಇದೆ ಸೋದಿ? ಯಾಕೆ ಹಿಂಗೆ ಮಾತಾಡ್ತಿದೀಯ ಸೋದಿ? ಅದು ಏನಾಗಿದೆ ಹೇಳು. ನಾನು ಏನು ತಪ್ಪು ಮಾಡ್ಬಿಟ್ಟಿದ್ದಾನು, ಏನು ಅಪರಾಧ ಮಾಡಿದ್ದಾನು ಅನ್ನೋದನ್ನ ನನ್ಗೆ ಹೇಳೋರ್ತಾನೆ ಗೊತ್ತಾದದ್ದು ನನಗೆ. ಏನು ಹೇಳವ, ಏನು ಹೇಳೋಣಕ್ಕೆ, ಏನು ಹೇಳೋಣ ಹೇಳ್ತೀರಲ್ಲ ನೀವು? ಅಲ್ಲ, ಫೋನ್ ಮಾಡ್ಬಿಟ್ಟು ನಮ್ಮ ಅವ್ವನಿಗೆ ಮುತ್ತಕೊಂಡು ಒಟ್ಟಾಡ್ತಿದ್ನಂತಲ್ಲ, ಯಾಕೆ ಯಾಕೆ ಅಟ್ಟಾಡ್ಬೇಕು ನಿಮ್ಮ ಗಂಡ? ನನ್ನ ಗಂಡ ನಿನಗೆ ಮೊದಲು ಅಣ್ಣ ಆದ್ಮೇಲೆ ನನ್ನ ಗಂಡ ಆಗಿರೋದು ಸರಿಯಾ? ನಿಮ್ಮ ಅಣ್ಣನ ಮುತ್ತಕೊಂಡು ಓಡ್ಸಾಡು, ಅಟ್ಟಾಡು, ಕೊಚ್ಚಾಕು ಅಂತ ನಾನು ಹೇಳ್ಕೊಟ್ಟಿಲ್ಲ ಅಂತ ಹೇಳ್ಕೊಡೋ ಬುದ್ಧಿನೂ ನಾವು ಕಲ್ತಿಲ್ಲ. ಇದೇನು ಹೆಸರು ಹಿಂಗೆ ಮಾತಾಡ್ತೀಯ? ನನ್ನ ಬಗ್ಗೆ ಗೊತ್ತಿಲ್ಲ ನಿನಗೆ ನಾನು ಏನು ಎಂತು ಅಂತ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಏನು ಎಂತು ಎಲ್ಲ ಗೊತ್ತಾ ಇದ್ದೆ ಕಣಕ್ಕೆ ನಾನು ಮಾತಾಡ್ತಿರೋದು. ನನಗೂ ಅಷ್ಟೇ ಬೇಜಾರಾಯ್ತದ ನನಗೆ. ಅಲ್ಲ ಕಣಕ್ಕೆ ನಮ್ಮ ಅವ್ವನಿಗೆ ಮುತ್ತಕೊಂಡು ಹುಟ್ಟಿಸ್ಕೊ ಬಂದ್ರು ನಾನು ಕೇಳ್ಬೇಡ್ದಂಗಾರೆ ಕೇಳ್ಬೇಡ್ದದ್ಕೆ ಹೇಳ್ತೀರಲ್ಲ ನೀವು. ಕೇಳ್ಬೇಡ ಅಂತ ಯಾರು ಹೇಳ್ದವರು? ಈಗಲೂ ಬಂದು ಯಾಕೊಡ್ದಲ್ಲ ನೋಡಿ, ನಾನು ಬೇಡ ಅಂತಿದ್ದಾನ? ನನ್ನ ಗಂಡಂಗೆ ಯಾಕೆ ಹೊಡ್ದೆ ಅಂತ ಕೇಳಿದೆ ನಾನು. ಏ ಕುಣಿತದೆ ಅತ್ತೆ ತಾನೇ ಮಗ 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 ಅಂತ ಪರವಹಿಸ್ಕೊಂಡು ಹೋಗೋದು. ಅನ್ಸ್ಕೊಳ್ಳಿ ಬಿಡಿ, ಅನ್ಸ್ಕೊಳ್ಳಿ ಬಿಡು, ನನಗೇನು. ಅಲಕನದ್ಕೆ ಹೇಳ್ತಿರಲ್ಲ, ನೀವು ಮಾತಾಡಿದ್ರು ಮಾತಾಡಿದ್ರು ಅಂತೀರಲ್ಲ, ಅದಕ್ಕೆ ಅವ್ವ ಮೈಸೂರು ಗಂಟ್ಲು ಹುಡಿಕವನಿತ್ತಂತಲ್ಲ, ಆಗ್ಯಾಕೆ ಬರ್ನಿಲ್ಲ ನೀವು? ಯಾಕದಕ್ಕೆ ಬರ್ನಿಲ್ಲ ನೀವು? ಬರ್ಬೇಕಾಗಿತ್ತು ನೀವು. ಬಂದಿದ್ರೆ ನಿಮ್ಮಿಂದನೇ ಇದು ಶುರುವಾಗಿರೋದು. ನಾನು ಹೆಡ್ತಿ ಬಂದಿಲ್ವಲ್ಲ ಅಂತ ತಾನೇ ಅವ್ನು ಶುರುವಾಗಿದ್ದು. ಹಂಗಾರೆ ನಿನ್ನ ಗಂಡ ಯಾಕೆ ಕೊಟ್ಟು ಎಲ್ಲಾರು ಫೋನಲ್ಲಿ ಮಾತಾಡ್ಬಿಟ್ಟು ಏನಾರು ಮಾಡ್ಬಿಟ್ಟು ಸಿಗಾಕಬಿಟ್ರು ನೀನು ನನ್ನ ಗಂಡ ಸರಿ ಅನ್ಕೊಂಡಿದ್ಬಿಟ್ಟಿಯಾ? ನಿನ್ನ ಗಂಡನ್ಗೊಂದು ಮಾತು ನೋನಕ್ಕಿಲ್ವಾ? ಮುಂದೆ ಕಟ್ಕೊಳಕ್ಕೂ ಇಲ್ವಾ? ಇದೇನು ಯಶೋದಿ ಹಿಂಗೆ ಮಾತಾಡಿ ನೀನು? ಹಾಂ, ಮಾತಾಡ್ತೀನಿ ಅಂದ್ಬಿಟ್ಟು ಮತ್ತೆ ಈಗ ಯಾಕೆ ಬಂದಿದ್ದೀರದಕ್ಕೆ? ಈಗ ಯಾಕೆ ಬಂದಿದ್ದೀರಿ ಮತ್ತೆ ನೀವು? ಅಂತ ಕಂಡೀಷನ್ ಆಗಿರೋರು ನಿಮ್ಮ ಗಂಡ ಹಿಂಗೆ ಮಾಡಿದ್ಕೆ ನೀವು ಹೋಗಿ ಕುಂತಿದ್ರಿ ಅಲ್ವಾ? ಯಾಕೆ ಬಂದಿದ್ದೀರಿ ಮತ್ತೆ ಈಗ? ಅವ್ವ ಇತ್ತಾಗ ಬಂದ್ಮೇಲೆ ನೀವು ಬಂದಿದ್ದೀರಲ್ಲ, ಏನು ಅರ್ಥ ಅದು? ಅವ್ವ ಬರೋದು ಇಷ್ಟ ಇಲ್ಲ, ಅವ್ವ ಇರೋದು ಇಷ್ಟ ಇಲ್ಲ ಅಂತ ನಿಮಗೆ? ಅಯ್ಯೋ, ನಾವು ಅಂತ ಬುದ್ಧಿ ಕಲ್ತಿಲ್ಲ. ಅತ್ತೆರ್ಗೆ ಮಾವನ್ಗೆ ಸೇವೆ ಮಾಡೋ ಬುದ್ಧಿನೇ ಹೇಳ್ಕೊಟ್ಟಿರೋದು ನಮ್ಮ ಮನೇಲಿ, ಸರಿಯಾ? ನಮ್ಮ ಮನೇಲಿ ಅವ್ವ ಅಪ್ಪನಿಗೆ ಅತ್ತೆ ಅವ್ವ ಅಪ್ಪನ ಹೆಂಗೆ ನೋಡ್ಕೊತಿರೋ ಹಂಗೆ ಅತ್ತೆ ಮಾವನು ನೋಡ್ಕೊಳ್ಳಿ ಅಂತಾನೆ ಹೇಳ್ಕೊಟ್ಟಿರೋದು, ಆಯ್ತಾ? ನಾವೇನು ಆ ಕಾಲದಿಂದ ಈ ಕಾಲ ಗಂಟ್ಲುವೆ ನಾವೇನು ನಿಮ್ಮ ಅವ್ವನ್ ನೋಡ್ಕೊಳ್ದಂಗೆ ನಿಮ್ಮ ಅಪ್ಪನ ನೋಡ್ಕೊಳ್ದಂಗೆ ಇಲ್ಲ, ಯಾರ ಕೈ ಹೇಳ್ಸ್ಕೊಳ್ಳೋಷ್ಟು ಇಲ್ಲ, ಆಯ್ತಾ? ಸುಮ್ಮನಿರು, ಯಾಕೆ ಮಾತಾಡಿಯ ನೀನು? ಮಾತಾಡ್ತೀನಿ ಮಾತಾಡ್ತೀನಿ. ನಿಮ್ಮಿಂದನೇ ಈಗ ಅವ್ವನ್ಗೆ ಮುತ್ತಕೊಂಡು ಅಟ್ಟಾಡ್ಸೋದಂತಲ್ಲ, ಏನಾದ್ರು ಕೊಚ್ಚಿ ಹಾಕ್ಬಿಟ್ಟಿದೆ, ಯಾಕೆ ಸಮಾಧಾನ ಆಯ್ತಿತ್ತ? ಅವ್ವ ಇದ್ದಾಗ ಯಾಕೆ ನೀವು ಬರ್ನಿಲ್ಲ? ನೀವು ತಪ್ಪ ಅವ್ವ ಮಾಡು ಅಂತ ಹೇಳ್ಕೊಟ್ಟಿತ್ತ? ಅವನ ಮೇಲೆ ಯಾಕೆ ನಿಮಗೆ ಮುನ್ಸು? ಅವನ ಮೇಲೆ ಯಾಕೆ ಕೋಪ ನಿಮಗೆ? ನನಗೆ ನಿಮ್ಮ ಅವ್ವನ ಮೇಲೂ ಕೋಪ ಇಲ್ಲ, ಆಯ್ತಾ? ನಾನು ಯಾಕೆ ಕೋಪ ಮಾಡ್ಕೊಳ್ಳೋನು ಅಮ್ಮನ ಮೇಲೆ? ಕೋಪ ಇರೋದೇನು ಅಂದ್ರೆ ಮಗ ಏನು ಮಾಡಿದ್ರು ಪರವಾಗಿಲ್ಲ ಹೋಯ್ತಾರಲ್ಲ ಅನ್ನೋದು ಒಂದು ಬೇಜಾರು ಅಷ್ಟೇ. ಅಷ್ಟು ಬಿಟ್ರು ನಮಗೆ ಯಾಕೆ ನಿಮ್ಮ ಅವ್ವನ ಮೇಲೆ ನಾವ್ಯಾಕೆ ಕೋಪ ಮಾಡ್ಕೊಳ್ಳವ? ಯಾಕವ ಕೋಪ ಮಾಡ್ಕೊಳ್ಳವ ನಿಮ್ಮ ಅವ್ವನ ಮೇಕೆ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು. ಅಯ್ಯೋ, ಸರಿ ಕಂತ್ ಬಿಡು. ಇದೊಳೆ ತೀಟೆ ಜಗಳ ಆಗೋಯ್ತಲ್ಲ ನಿಂದು. ಯಾವಾಗ ಮಾತಾಡೋದಕ್ಕೆ ನನಗೆ ತೀಟೆ ಜಗಳ ಆಡಕ್ಕೆ ನನಗೂ ಮಾಡಕ್ಕೆ ಏಮೆಗೊಳಬೇಕತ್ತೆ. ನಿಮ್ ಪುಟ್ಟ ತೀಟೆ ಜಗಳ ಆಡ್ಕೊಂಡು ನಿಂತ್ಕೊಳಕಾಯ್ಕಿಲ್ಲ ನಾನು. ನಾವು ಏನೋ ಅನ್ಕೊಂಡಿದ್ದು ಅಲ್ಲ, ಅವನಿಗೆ ಎಷ್ಟು ಸದ್ರಾಗ ಹೋಗಿದ್ದದು. ನಮ್ಮ ಅವ್ವನ್ಗೆ ಮುತ್ತಾಗ ಹುಟ್ಟಿಸ್ಕೊ ಬಂದನಂತೆ ಒಡೆಯಕ್ಕೆ. ಹೊಡಿಬೇಕಾ? ಅವನು ಎತ್ತವನೆ ಮಕ್ಕಳನ್ನ, ಹುಡ್ಸವನೆ ಮಕ್ಕಳನ್ನ, ಗೊತ್ತಾಯ್ತದೆ. ಅನ್ಭವಿಸ್ತಾನೆ, ಅನ್ಭವಿಸ್ದಾಗ್ಲೇ ಗೊತ್ತಾಗೋದು. ಇವತ್ತು ನಮ್ಮ ಅವ್ವ ಎಷ್ಟು ಅಯ್ಯೋ ಅಪ್ಪ ಅಂದಳು, ಅವಳು ಶಾಪ ತಟ್ತಾನೆ ಬಿಡಕ್ಕಿಲ್ಲ. ಅಯ್ಯೋ, ತಟ್ಲಾಕವ, ತಟ್ಲಾಕು, ತಟ್ಬಿಟ್ಟು ಓಲಾಕು ಓಲಾಕ್. ನನ್ಗೇನು ಹೇಳು? ಈಗ ನಾನು ಬಂದಿರೋದೇ ತಪ್ಪಾಗಿದ್ದದ, ಹೋಯ್ತೀನಿ ಬಿಡಿ, ಆಯ್ತು. ಓಹೋ, ಈ ಬಂಡಾಟ ದುಂಡಾಟ ಅಂತ ನೀವು ಹೋದ್ರಷ್ಟು ಇದ್ರಷ್ಟು ಬಾಳಿದ್ರೆ ನೀವು ಬಾಳ್ತೀರಿ, ಹೋದ್ರೆ ನಿಮ್ಮ ಅಪ್ಪನ ಮನೆ ನೀವು ಹೋಯ್ತೀರಿ. ನನ್ಗೇನು ಹೇಳಿರಿ ನೀವು? ನನ್ಗೇನು ಹೇಳಿರಿ ನೀವು? ನಮ್ಗೆ ಯಾರು ಫೋನ್ ಮಾಡಬೇಡಿ. ಅವನು ಯಾವತ್ತು ತಂಗಿ ತಂಗಿ ಅಂತಿದ್ದಾನು, ನಿನ್ನಿಂದ ನಮ್ಮ ಮನೆ ಹಾಳಾಯ್ತು ಅಂತಾನಲ್ಲ ಆ ಗುಲ್ ಗೃಹಸ್ಥ. ಯಾಕೆ ಅನ್ಬೇಕು, ಯಾಕೆ ಅನ್ಬೇಕು ನನಗೆ? ನಾನೇನು ಆಸ್ತಿ ಕೇಳಿದಾನ ಬೇರೆದಂಗೆ? ಆಸ್ತಿ ಕೊಡ್ಬೇಕು ನನಗೆ, ಸಮಾಪನೆ ಕೊಡ್ಬೇಕು ಅನ್ಕೊಂಡು ನಿಂತ್ಕೊತಾರಲ್ಲ ಹೆಣ್ಮಕ್ಳು, ಹಂಗೆ ಕೇಸ್ ಹಾಕೊಂಡು ನಿಂತಿದ್ದಾನ. ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ, ಹಾಲು ಉಕ್ಲಿ ಅಂತ ಇವತ್ತಿಗೂ ನಾನು ಆಸೆ ಮಾಡ್ತೀನಿ ಹೊರ್ತು ಅಪ್ಪನ ಮನೆಗೆ ತಂದಾಕ್ಬಿಟ್ಟು ದೇಶಾಂತರ ದೇಶ ಹತ್ತಿಸಿಲ್ಲ ನಾನು. ಯಾರಿಗೆ ಹೇಳ್ತಾ ಇದ್ದೀನಿ ನೀನು? ಇದೊಳ್ಳೆ ಸರಿ ಆಯ್ತು, ದೇಶಾಂತರ ದೇಶಾಂತರ ಹೋಗಿ ಅಂತ ನನ್ನ ತಮ್ಮನಿಗೂ ನನ್ನ ತಮ್ಮದಿರ ಹತ್ತಿರಗೂ ಹೇಳ್ಕೊಟ್ಟಿದ್ದಾನೆ ನಾನು. ಇದೇನು ಹಿಂಗೆ ಮಾತಾಡಿ ನೀನು? ಪರವಾಗಿಲ್ಲ, ನೀನು ಸುಮಾರಾಗೆ ಮಾತಾಡೋದು ಕಲ್ತಿದ್ದಿ. ಇದೇನಿದು ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ಟು ನೋಡ್ಕೊಂಡಿರಿ. ನಾನು ಹೇಳ್ತಾ ಇರೋದು ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತಾನೆ ಆಸೆ ಮಾಡೋದು ನಾನು. ನಮ್ಮನ್ನ ಯಾಕೆ ಹಿಂಗೆ ದೂರರು ಅಂತ ನಾವು ಅಂತಿರೋದು ನಾನು. ಅದು ಬಿಟ್ರೆ ನೀವು ಓಡಿಸಿದಿರೋ ಬಿಟ್ಟಿದಿರೋ ಅದನ್ನ ಕಂಡಿದ್ದಾನ ನಾನು, ನೋಡಿದ ನಿಮ್ಮನ್ನ ನಂಗೆ ಗೊತ್ತಾ? ನನಗೆ ಗೊತ್ತಿಲ್ದ ನಾನು ಏನು ಮಾತಾಡೋಕ್ಕಿಲ್ಲ, ಕಂಡಿದ್ದಾನೆ ನಾನು. ಹಾಂ, ಅವನು ಇನ್ನೊಂದ್ಸತಿ ಮಾತ್ರ ನಮ್ಮ ಅವ್ವನಿಗೆ ಒಂದು ಸುದ್ದಿ ಹೋದ್ರೆ ಮಾತ್ರ ನಾನು ಸರಿಯಾದ ಕೆಲಸನೇ ಆಗೋದು, ಕಂಪ್ಲೇಂಟ್ ಕೊಡ್ತೀನಿ ಗೊತ್ತಾ? ಅಯ್ಯೋ, ಈಗಲೇ ಎಲ್ಸಾಕೋ ನಿಮ್ಮ ಅಣ್ಣನ, ಎಲ್ಸಾಕು, ಪೊಲೀಸ್ನವ್ರು ಕಳಿಸ್ಬಿಟ್ಟು ಈಗಲೇ ಎಲ್ಸಾಕು. ಓಲಂತೆ ಏನಂತೆ ಏನು ನಿಮ್ಮ ಅಣ್ಣನಿಂದ ಏನು ಇಲ್ಲಿ ಬೆಳ್ಕರಿತೀರ ಕಣವ?
ಏ ನಿಮ್ಮ ಅಣ್ಣ ಏನು ಬೇಕಾದಂಗೆ ಹೊತ್ಕೊಬಂದು ಸುರಿತಿದ್ದಾನ? ಏನು ಮಾಡಿದ ನನಗೆ? ಏನು ಮಾಡಿದಾನ ನಿಮ್ಮ ಅಣ್ಣ? ಕಟ್ಕೊಂತವಿಂದನೂ ಅನ್ಭವಿಸ್ ಸಾಕಾಗದಕ್ಕಂತ ಹೋಗು. ಅನ್ಭವಿಸಿದಿರೋ ಬಿಟ್ಟಿದಿರೋ ಅದು ನಿಮ್ಗೆ ಗೊತ್ತು. ನಿಮ್ಮ ಮನೆ ಬರೋ ನಿಮಗೆ. ನಾವು ಇವತ್ತು ಗಂಟ್ಲು ಅನ್ಭವಿಸ್ತೇವಿ, ಇವತ್ತು ಗಂಟ್ಲು ಅನ್ಭವಿಸ್ತಾ ಕುಂತೀವಿ. ನನ್ನ ಗಂಡ ಮಕ್ಕೆ ಉಗಿತಾ ಕುಂತಾನೆ. ನಿಮ್ಮವ್ವ ಇರೋದು ಬರೋದೆಲ್ಲ ನಾ ಅವ್ರಿಗೆ ಮಾಡ್ಬಿಟ್ಟು ಈಗ ಬಂದು ಕೂತವಳಲ್ಲ ಅಂತವ ಉಗಿತಾ ಕುಂತಾನೆ. ನಾನು ಉಗಿಸ್ಕೊತಾ ಕುಂತೀವಿ. ಇತ್ತಾಗಿ ನಮ್ಮ ಅವ್ವನ್ನ ಹೋಗು ಅನ್ನಂಗೂ ಇಲ್ಲ, ಬಿಡು ಅನ್ನಂಗಿಲ್ಲ ಅಂತ ಪರಿಸ್ಥಿತಿ ನಾವು ಸಿಕ್ಕಾಕೊಂಡಿವಿ. ನಿಮ್ಗಿಂತ 10 ಪಟ್ಟು ನಮ್ಗೆ ಕಷ್ಟ ಅದೇ. ನೀವು ಹೇಳ್ಕತ್ತೀರಿ, ನಾವು ಹೇಳ್ಕೊಳಕಿಲ್ಲ ಅಷ್ಟೇ ಕತೆ. ಸುಮ್ಮನಿರೋದಕ್ಕೆ ಎಲ್ರಿಗೂ ಇದ್ದಿದ್ದೆ ಕತೆ. ಇವನು ಅವ್ವನ್ ನೋಡ್ಕೊಳಕ್ಕೆ ಯೋಗತ್ತೆ ಅಲ್ದದ್ಕೆ ಮೊತ್ತಕೊಂಡು ಅಟ್ಟಾಡ್ಕೊಂಡು ಕಳ್ಸವ್ನೆ. ಇವತ್ತು ಎಷ್ಟು ಕಷ್ಟ ಆಯ್ತದ ನನಗೆ. ಅಯ್ಯಯ್ಯ, ನಿಮ್ಮ ಅವ್ವನ ಇರ್ಸ್ಕೊಂತ ಯಾರೆಲ್ದ್ರು ಕಳ್ಸು. ಯಾಕೆ ಇಲ್ಲಿ ನಾವೇನು ನೋಡ್ಕತಿತ್ತಿಲ್ವ? ಇಷ್ಟು ವರ್ಷ ನೀನೇ ನೋಡ್ಕತ್ತಿದ್ದೆ. ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದ್ದಿ ಕಣೆ ಸೋದಿ, ಪರವಾಗಿಲ್ಲ. ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ನಿಂದೊಳೆ ಸರಿ, ಒಳ್ಳೆ ತೀಟ ಜಗಳನೇ ಆಯ್ತಪ್ಪ ಇದೊಳೆಯ. ಅಲ್ಲ, ಇದೇ ನಿಂಗಂತಿದ್ದಿ ನೀನು? ಹೋಗು ಸುಮ್ಮನೆ. ಹೊಸಿ ಅಳತೆ ಪ್ರಮಾಣವಾಗಿ ಮಾತಾಡೋದು ಕಲಿಯವ. ಏ ನೀನು ಸರಿ ಎಲ್ಲ ಮಾತು ಕಲ್ತಿರೋಳು. ಅಲ್ಲ, ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಯಾಕೆ ಅತ್ತೆ ಇರ್ಬೇಡ ಅಂತಂದಿದ್ದವ? ಇರ್ಬೇಡ ಅಂತ ಅಂದ್ಬಿಟ್ಟಿದ್ರೆ ನಮ್ಮ ಬಾಯಿಗೆ ಹುಳ ಸುರಿದ್ಬಿಡ್ಲಿ. ನೀವು ನೀವು ಆಡ್ಕೊಂಡು ನಮ್ಮನ್ಯಾಕೆ ಇದು ಮಾಡಿರಿ? ಅಯ್ಯೋ, ಅದಕ್ಕೆ ಸುಮ್ಕಿರೋದಕ್ಕೆ ನಾವು ನಾವು ಆಡ್ಕೊಂಡು ಕತೆ. ಅಲ್ಲ, ಅವತ್ತು ಎರಡು ಸತಿ ಮೂರು ಸತಿ ಕರೆಯಕ್ಕೆ ಬಂದ್ರಂತಲ್ಲ, ಅಪ್ಪನಿಗೂ ಮಾತ್ಕೋ ಅಪ್ಪನ ಮಾತ್ಗೂ ಬೆಲೆ ಐತಿತ್ತಿಲ್ವಾ? ನಮ್ಮ ಅವ್ವ ಹೋದ್ಮೇಲೆ ನೀವು ಅಲ್ಲಿ ಬಂದಿದ್ದೀರಿ ಅಂದ್ರೆ ಏನದಕ್ಕೆ ಅರ್ಥ? ಎಲ್ಲಿ ಕಳ್ಸ್ಬಿಟ್ಟಿದಿ? ಒಂದು ತೊಟ್ಟು ವೀಸಾ ಕೊಟ್ಬಿಡಿ ಅತ್ತಾಗೆ ನಮ್ಮ ಅವ್ವನಿಗೆ. ಅತ್ತ ಕುಡ್ಕೊಂಡು ಸತ್ತವ್ಲಿ ಅವಳು. ಅಯ್ಯೋ, ಅವೆಲ್ಲ ನನಗೆ ಮಾಡಬೇಡ, ಮಾತಾಡಬೇಡ ನೀನು. ಏನಂಗೆ ಮಾತಾಡಿಯ ನೀನು? ಏನಂಗೆ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ ಬಿಗಿ ಹಿಡ್ದು ಮಾತಾಡು ನೀನು. ವೀಸಾ ಕೊಡೋ ಬುದ್ಧಿ ನಾವು ಕಲ್ತಿಲ್ಲ ನಾವು. ಅಲ್ಲ, ನಿಮ್ಮ ಅವ್ವನ್ಯಾರು ಹೋಗೋರು ಕುತ್ಕೊ ಅಂತ ಹೇಳಿದರು. ಹೇಳಿದ್ನ ನಾನು, ಹೋಗಿ ನೀವು, ನೀವು ಹೋದ್ರೆ ನಾನು ಬರ್ತೀನಿ ಅಂತ. ಅಂತ ಬುದ್ಧಿ ನಾವು ಕಲ್ತಾ ಇಲ್ಲ. ಅದಕ್ಕೆ ಹಂಗೆ ಅನ್ಯಾಯವಾಗಿ ಮಾತಾಡಿರಿ. ಅನ್ಯಾಯವಾಗಿ ಮಾತಾಡಿ ಮಾತಾಡಿ ಇಲ್ದೋದ ನಾನು ಇದು ಮಾಡ್ಕೋಬೇಡಿ ನೀವು. ನಾವು ಆಳಾರು ಸಿಕ್ಕರೆ ನೀವು ಚೆನ್ನಾಗಿರವ. ಮಡ್ಗಿ ಫೋನ ಮಾಡಬೇಡಿ ನನಗೆ. ಏ ಮಡ್ಗು ಮಡ್ಗು ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.